ನಮಸ್ತೆ ಸ್ನೇಹಿತರೆ, ಇಂದಿನ ವಿಡಿಯೋ ನಿಮಗೆಲ್ಲರಿಗೂ ಬಹಳ ಆಸಕ್ತಿದಾಯಕ ವಿಷಯವಾಗಿದೆ. ಏಕೆಂದರೆ ಇಂದಿನ ವಿಷಯವು ಪ್ರಚಲಿತ ಸಂದರ್ಭಕ್ಕೆ ಬಹಳ ನಿಕಟವಾಗಿ ಒಗ್ಗುವ ವಿಷಯವಾಗಿದೆ. ಪ್ರತಿದಿನ ಲಕ್ಷಾಂತರ ಮಹಿಳೆಯರು ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಹಲವಾರು ಮಹಿಳೆಯರು ಈ ಯೋಜನೆಯ ಲಾಭವನ್ನು ಪಡೆಯುತ್ತಿಲ್ಲ. ಇವತ್ತಿನ ಮುಖ್ಯ ವಿಷಯವೇನೆಂದರೆ ಹಲವಾರು ಮಹಿಳೆಯರು ಈ ಯೋಜನೆಯ ಲಾಭವನ್ನು ಪಡೆಯದೇ ಇರಲು ಇರುವ ಕಾರಣಗಳು, ವೈಯಕ್ತಿಕ, ಸಾಮಾಜಿಕ ಹಾಗೂ ಕೌಟುಂಬಿಕ ಕಾರಣಗಳನ್ನು ನೋಡೋಣ. ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸುವ ಮುನ್ನ ನೀವಿನ್ನೂ Poornima Kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗೆ ಕಾಣಿಸುವ ಬೆಲ್ ಬಟನ್ ಒತ್ತಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ತಕ್ಷಣ ನಿಮಗೆ ದೊರೆಯುತ್ತವೆ. ಎಲ್ಲರಿಗಿಂತ ಮುಂಚೆ ನೀವು ಜ್ಞಾನವನ್ನು ಪಡೆದುಕೊಳ್ಳುವಿರಿ. ಸ್ನೇಹಿತರೆ, ನಾನು ಇಂದು ಹೇಳಬಯಸಿರುವ ವಿಷಯ ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆ. ಸ್ನೇಹಿತರೆ, ನೀವು ನಂಬಲಿಕ್ಕಿಲ್ಲ, ಏನೆಂದರೆ ಶಕ್ತಿ ಯೋಜನೆಯ ಮುಖಾಂತರ ಮಹಿಳೆಯರು 500 ಕೋಟಿಗಿಂತಲೂ ಅಧಿಕ ಪ್ರಯಾಣ ಮಾಡಿದ್ದಾರೆ. ಆದರೆ ಈ ಶಕ್ತಿ ಯೋಜನೆಯ ಪ್ರಯೋಜನವನ್ನು ಕೇವಲ ಸ್ವಲ್ಪ ಪ್ರಮಾಣದಲ್ಲಿ ಅಥವಾ ಸ್ವಲ್ಪವೂ ಪಡೆಯದೇ ಇರಲು ಇರುವ ಕಾರಣಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಇಂದು ನಾನು ನೀಡುವ ಮಾಹಿತಿಯು ನಿಮಗೆ ಸರಿ ಎನಿಸಬಹುದು. ಶಕ್ತಿ ಯೋಜನೆಯನ್ನು ಪಡೆದುಕೊಳ್ಳುವಲ್ಲಿ ಮಹಿಳೆಯರು ವಿಫಲರಾಗಲು ಹೇಳಿರುವ ಹಲವಾರು ಕಾರಣಗಳಲ್ಲಿ ನಿಮಗೂ ಯಾವುದಾದರೂ ಕಾರಣಗಳು ಸಂಬಂಧಪಟ್ಟಿರಬಹುದು. ಆದ್ದರಿಂದ ಸ್ನೇಹಿತರೆ, ಕೊನೆಯವರೆಗೂ ವಿಡಿಯೋವನ್ನು ವೀಕ್ಷಿಸಿ. ಈ ಎಲ್ಲ ಕಾರಣದಲ್ಲಿ ನೀವು ಯಾವ ಕಾರಣದಿಂದ ಈ ಯೋಜನೆಯ ಲಾಭವನ್ನು ಪಡೆದುಕೊಂಡಿಲ್ಲ ಎಂಬುದನ್ನು ತಿಳಿಯಿರಿ. ಸ್ನೇಹಿತರೆ, ಹಲವಾರು ಮಹಿಳೆಯರು ಈ ಶಕ್ತಿ ಯೋಜನೆಯ ಲಾಭವನ್ನು ಪಡೆಯದೇ ಇರಲು ಇರುವ ಪ್ರಮುಖ ಕಾರಣಗಳಲ್ಲಿ ಮೊದಲನೆಯದು ಕೌಟುಂಬಿಕ ನಿರ್ಬಂಧಗಳು. ಅಂದರೆ ತಾಯಿ ಮನೆ ಅಥವಾ ತವರು ಮನೆಯಲ್ಲಿ ಮಹಿಳೆಯ ಅಥವಾ ಹೆಣ್ಣಿನ ತಾಯಿ ತಂದೆಯರು ಅತಿಯಾದ ಕಾಳಜಿ ಮಾಡುವುದು. ತಮ್ಮ ಮಗಳು ಹೊರಗಡೆ ಹೋದರೆ ಸಮಾಜ ಯಾವ ರೀತಿ ನೋಡುತ್ತದೆ ಎಂಬ ದೃಷ್ಟಿಯಿಂದ ಅತಿಯಾಗಿ ಜೋಪಾನ ಮಾಡುತ್ತಾರೆ. ಮಹಿಳೆಯು ತನ್ನ ಪತಿ ಅಥವಾ ಅತ್ತೆ ಮಾವಂದಿರ ಮನೆಯಲ್ಲಿ ಇದ್ದರೆ ಹಲವಾರು ಸಮಸ್ಯೆಗಳು ಇರುತ್ತವೆ. ಮಹಿಳೆಯು ಮುಖ್ಯವಾಗಿ ಹೊರಗೆ ಪ್ರಯಾಣ ಮಾಡಬೇಕಾದರೆ ತನ್ನ ಪತಿಯ ಅತ್ತೆ ಮಾವಂದಿರ ಅನುಮತಿ ಬೇಕಾಗಿರುತ್ತದೆ. ಕೆಲವು ಮನೆಯಲ್ಲಿ ಮಹಿಳೆಯ ಅಥವಾ ಸೊಸೆಯ ತವರು ಮನೆಗೂ ಹೋಗಲು ನಿರ್ಬಂಧಿಸುವ ಪ್ರಕರಣಗಳು ಇರುತ್ತವೆ. ಈ ರೀತಿಯ ವಾತಾವರಣದಲ್ಲಿ ಮಹಿಳೆಯು ತಿರುಗಾಡಲು ಹೋಗುವುದು ಅಸಾಧ್ಯ ಮಾತು. ವೈಯಕ್ತಿಕ ಕಾರಣಗಳೆಂದರೆ ಮಹಿಳೆಗೆ ಹೊರಗಡೆ ಹೋಗಲು ಮನಸ್ಸೇ ಇಲ್ಲದಿರುವುದು. ಒಂದು ವೇಳೆ ತಿರುಗಾಡಲು ಹೋಗಬೇಕೆಂಬ ಮನಸ್ಸು ಇದ್ದರೂ ಸಹ ಮನೆಯಲ್ಲಿಯ ಕೆಲಸದ ಜವಾಬ್ದಾರಿಗಳು, ಅದರಲ್ಲಿಯೂ ಗಂಡನ ಮನೆಯಲ್ಲಿ ಅತಿ ಹೆಚ್ಚಿನ ಜವಾಬ್ದಾರಿಗಳು ಇರುತ್ತವೆ. ಮಹಿಳೆಯು ದಿನಪೂರ್ತಿ ಮನೆಯ ಕೆಲಸದಲ್ಲಿಯೇ ತೊಡಗಿಕೊಂಡಿರುವುದರಿಂದ, ಅಂದರೆ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ, ರಾತ್ರಿ ಮಲಗಿದ ಮೇಲೆಯೂ ನಾಳೆ ಬೆಳಿಗ್ಗೆ ಉಪಹಾರಕ್ಕೆ ಏನು ತಿಂಡಿ ಮಾಡುವುದು, ಏನು ಪದಾರ್ಥ ಮಾಡುವುದು, ಹೀಗೆ ಹಲವಾರು ಯೋಚನೆಗಳು ಮನಸ್ಸಿನಲ್ಲಿ ಓಡುತ್ತಲೇ ಇರುತ್ತವೆ. ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳ ಸಂಭಾಳನೆ, ಪತಿಯ ಹಾಗೂ ಅತ್ತೆ ಮಾವಂದಿರ ಆರೈಕೆ ಹಾಗೂ ಊಟ ಉಪಚಾರದ ತಯಾರಿ, ಮನೆಯ ಸ್ವಚ್ಛತೆ, ಅತಿಥಿಗಳು ಬಂದ ವೇಳೆಯಲ್ಲಿ ಸತ್ಕಾರ ಮಾಡಬೇಕೆಂಬ ಜವಾಬ್ದಾರಿ, ಈ ಎಲ್ಲ ಕಾರಣಗಳಿಂದ ಹೊರಗೆ ಹೋಗಲು ಅಥವಾ ತಿರುಗಾಡಲು ಸಮಯವೇ ದೊರೆಯುವುದಿಲ್ಲ. ಹಾಗೆಯೇ ತಾಯಿಯ ಮನೆಯಲ್ಲಿ ಅಥವಾ ತವರು ಮನೆಯಲ್ಲಿಯೂ ಸಹ ಸ್ವಚ್ಛತೆ, ಅಡುಗೆ, ಆದರೆ ಪತಿಯ ಮನೆಗಿಂತ ಹೆಚ್ಚಿನ ಸ್ವಾತಂತ್ರ್ಯ ತವರು ಮನೆಯಲ್ಲಿ ದೊರೆಯುತ್ತದೆ. ಪೋಷಕರು ಮಕ್ಕಳನ್ನು, ಹೆಣ್ಣು ಮಗಳನ್ನು ಹೊರಗೆ ಕಳುಹಿಸದೇ ಇರಲು ಅವರ ಕಾಳಜಿ ಕಾರಣವಾಗಿರುತ್ತದೆ. ಎರಡನೆಯದು ಆರ್ಥಿಕ ಅವಲಂಬನೆ. ಆರ್ಥಿಕ ಅವಲಂಬನೆ ಎಂದರೆ ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲು ಯೋಜಿತವಾಗಿದ್ದರೂ ಸಹ ಹೊರಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ತಿಂಡಿ, ಊಟ ಹಾಗೂ ಇನ್ನಿತರ ಪ್ರಯಾಣ ಅಂದರೆ ಟ್ಯಾಕ್ಸಿ, ಆಟೋ ಈ ರೀತಿಯ ಪ್ರಯಾಣಗಳಿಗೆ ಹಣದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಆರ್ಥಿಕವಾಗಿ ಮಹಿಳೆಯು ತನ್ನ ಪೋಷಕರು, ತಂದೆ ತಾಯಿ ಅಥವಾ ಪತಿಯ ಸಹಾಯವನ್ನು ಪಡೆಯಬೇಕಾಗಿರುತ್ತದೆ. ಇನ್ನು ವೈಯಕ್ತಿಕವಾಗಿ ಮಹಿಳೆಯರಿಗೆ ಹೊರಗೆ ಹೋಗಲು ಆತ್ಮವಿಶ್ವಾಸದ ಕೊರತೆ ಹಾಗೂ ಭಯ. ಕೆಲ ಮಹಿಳೆಯರು ಬಸ್ನಲ್ಲಿ ಒಬ್ಬರೇ ಪ್ರಯಾಣ ಮಾಡಲು ಅಂಜಿಕೆ ಪಡುತ್ತಾರೆ. ತಮ್ಮ ಸುತ್ತಲೂ ಜನ ನೆರೆದಿರುತ್ತಾರೆ, ಬಸ್ಸಿನಲ್ಲಿ ಸೀಟು ಸಿಗುವುದಿಲ್ಲ, ಯಾರಾದರೂ ತಮ್ಮನ್ನು ಅಸಹ್ಯವಾಗಿ ನೋಡಬಹುದು. ಹೀಗೆ ಹಲವಾರು ಭಯ, ಆತಂಕ ಭಾವನೆಗಳು ಮಹಿಳೆಯರ ಮನಸ್ಸಿನಲ್ಲಿ ಇರುತ್ತವೆ. ಇನ್ನು ಗರ್ಭಿಣಿ ಬಾಣಂತಿಯರಂತೂ ಈ ಶಕ್ತಿ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಮದುವೆಯಾಗಿರುವ ಮಹಿಳೆಯರಿಗೆ ಹೊರಗಡೆ ತಿರುಗಾಡಲು ಹೋಗುವುದಾದರೆ ಪತಿಯ ಅನುಮತಿ ಬೇಕಾಗಿರುತ್ತದೆ. ಕೆಲವೊಂದು ಮನೆಯಲ್ಲಿ ತವರು ಮನೆಗೂ ಸಹ ಹೋಗಲು ಬಿಡದಂತಹ ಪರಿಸ್ಥಿತಿ ಇರುತ್ತದೆ. ಕೆಲವೊಮ್ಮೆ ಪತಿ ಅನುಮತಿ ಸೂಚಿಸಿದರೂ ತವರು ಮನೆಯಿಂದ ತಂದೆ ತಾಯಿಗಳು ಕರೆದುಕೊಂಡು ಹೋದ ವೇಳೆಯಲ್ಲೂ ಸಹ ಪತಿಯ ತಂದೆ ತಾಯಿಗಳು ವಿರೋಧಿಸುವುದು ಇದೆ. ಈ ರೀತಿಯ ವಾತಾವರಣದಲ್ಲಿ ಮಹಿಳೆ ಉಚಿತವಾಗಿ ಪ್ರಯಾಣ ಮಾಡುವುದಾದರೂ ಹೇಗೆ? ಇನ್ನು ಸಾಮಾಜಿಕ ಕಾರಣ, ಒಂದು ವೇಳೆ ಪತಿಯ ಮನೆಯಲ್ಲಿ ಅಥವಾ ತಾಯಿಯ ಮನೆಯಲ್ಲಿ ಹೆಣ್ಣು ಮಗಳನ್ನು ಹೊರಗಡೆ ತಿರುಗಾಡಲು ಬಿಟ್ಟ ಸಂದರ್ಭದಲ್ಲಿ ಸಾಮಾಜಿಕವಾಗಿ ಅಂದರೆ ಮನೆಯ ಸುತ್ತಮುತ್ತಲಿನ ಜನರು ಆಡಿಕೊಳ್ಳುವುದು, ಏನು ಖಾಲಿ ಹೆಣ್ಣು ಮಗಳನ್ನ ತಿರುಗಾಡ್ಲಿಕ್ಕೆ ಕಳಿಸಿದ್ದೀರಾ, ಒಬ್ಳನ್ನೇ ಕಳಿಸಿದ್ದೀರಾ, ಈಗಿನ ಸಮಾಜ ಸರಿ ಇಲ್ಲ ಮಾರ್ರೆ, ಹೀಗೆಲ್ಲ ಹೇಳುತ್ತಾರೆ. ಮನೆಯಲ್ಲಿ ಮಕ್ಕಳಿದ್ದರೆ ಮಕ್ಕಳನ್ನು ಸಂಭಾಳನೆ ಮಾಡಲು ಇರುತ್ತದೆ. ಅತ್ತೆ ಮಾವಂದಿರಿಗೆ ಆರೋಗ್ಯ ಸ್ಥಿತಿ ಹದಗೆಟ್ಟಿದ್ದರೆ ಅವರ ಪಾಲನೆ ಪೋಷಣೆ ಮಾಡಲು ಇರುತ್ತದೆ. ಕೆಲವು ಪುರುಷರು ಕಾಳಜಿ ಮಾಡುವ ವ್ಯಕ್ತಿಗಳು ಇರುತ್ತಾರೆ. ಇನ್ನು ಹಲವರು ಸಂಶಯ ಪಡುವ, ಅಂದರೆ ಬಸ್ನಲ್ಲಿ ಯಾರ ಜೊತೆ ಮಾತನಾಡುತ್ತಿದ್ದಿ, ಯಾರ ಪಕ್ಕದಲ್ಲಿ ಕುಳಿತಿದ್ದಿ, ಈ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾರೆ. ಈ ರೀತಿಯ ಪ್ರಶ್ನೆಗಳನ್ನು ಕೇಳಿಸಿಕೊಂಡ ಮಹಿಳೆಯು ಮನಸ್ಸಿನಲ್ಲಿ ಕುಗ್ಗುತ್ತಾಳೆ. ಮುಂದೆ ಹೊರಗೆ ಹೋಗಬೇಕು ಎನ್ನುವ ಯೋಚನೆಯೂ ಸಹ ಮಾಡಲು ಹೋಗುವುದಿಲ್ಲ. ಈ ಎಲ್ಲಾ ಕಾರಣಗಳು ಒಂದು ಕಡೆಯಾದರೆ, ಇನ್ನು ದಿನನಿತ್ಯ ಹೊರಗೆ ಹೋಗುವ ಅಂದರೆ ದಿನನಿತ್ಯ ತಮ್ಮ ಕೆಲಸಕ್ಕೆ, ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು ಶಾಲೆಗೆ ಅಥವಾ ಕಾಲೇಜಿಗೆ ಪ್ರಯಾಣ ಮಾಡಲು ಏಕೆ ಈ ಉಚಿತ ಬಸ್ ಸೇವೆಯನ್ನು ಬಳಸುತ್ತಿಲ್ಲ ಎಂದರೆ, ಒಂದು ಅತಿಯಾದ ಜನಸಂದಣಿ. ಉಚಿತ ಬಸ್ಸುಗಳಲ್ಲಿ ಅತಿಯಾದ ಜನಸಂದಣಿ ನಿಮಗೆಲ್ಲ ತಿಳಿದೇ ಇರಬಹುದು. ಖಾಸಗಿ ಬಸ್ಸುಗಳಲ್ಲಿ ಪ್ರಯಾಣ ಮಾಡುವ ಸಂದರ್ಭದಲ್ಲಿಯೇ ವಿದ್ಯಾರ್ಥಿನಿಯರು ಅಥವಾ ಕೆಲಸಕ್ಕೆ ಹೋಗುವ ಮಹಿಳೆಯರು ಬೆಳಿಗ್ಗಿನ ಹೊತ್ತು ಹಾಗೂ ಸಂಜೆ ಶಾಲಾ ಕಾಲೇಜಿನಿಂದ ಮರಳಿ ಬರುವ ಸಮಯದಲ್ಲಿ ಹಲವಾರು ಖಾಸಗಿ ಬಸ್ಸುಗಳಲ್ಲಿಯೂ ದಟ್ಟವಾದ ಜನಸಂದಣಿ ಇರುತ್ತವೆ. ಇನ್ನು ಸರ್ಕಾರಿ ಬಸ್ಸುಗಳಿಗೆ ಇದನ್ನು ಹೋಲಿಸುವುದಂತೂ ಬೇಡವೇ ಬೇಡ. ಖಾಸಗಿ ಬಸ್ಸುಗಳಲ್ಲಿಯೇ ಇಷ್ಟೊಂದು ಜನಸಂದಣಿ ಇರುವಾಗ ಇನ್ನು ಶಕ್ತಿ ಯೋಜನೆಯನ್ನು ಯಾರು ಬಳಸಿಕೊಳ್ಳುತ್ತಾರೆ? ಇನ್ನು ಕೆಲಸಕ್ಕೆ ತೆರಳುವ ಮಹಿಳೆಯರು ಅವರ ಸಮಯಕ್ಕೆ ಸರಿಯಾಗಿ ಬಸ್ನ ವ್ಯವಸ್ಥೆ ಇರದೇ ಇರಬಹುದು. ಹಲವಾರು ಮಹಿಳೆಯರು ತಮ್ಮದೇ ಆದ ದ್ವಿಚಕ್ರ ವಾಹನಗಳನ್ನು ಹೊಂದಿರುತ್ತಾರೆ. ಅದರಲ್ಲಿ ಕೆಲಸಕ್ಕೆ ಹೋಗಿ ಬರುವ ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತಾರೆ. ಇನ್ನು ಸಮಯದ ತೊಂದರೆ, ಅವರು ಹೋಗಬೇಕೆನ್ನುವ ಸಂದರ್ಭಕ್ಕೆ ಬಸ್ಸುಗಳ ಕೊರತೆ. ಇನ್ನು ಹಳ್ಳಿಗಾಡು ಪ್ರದೇಶದಲ್ಲಿರುವ ಮಹಿಳೆಯರು ಶಕ್ತಿ ಯೋಜನೆಯ ವ್ಯವಸ್ಥೆಯು ಪ್ರಮುಖ ನಗರಗಳಲ್ಲಿ ಮಾತ್ರ ಇದೆ. ಹಳ್ಳಿಗಾಡಿನಿಂದ ಹೋಗುವ ಮಹಿಳೆಯರು ಖಾಸಗಿ ಬಸ್ಸಿನಲ್ಲಿಯೇ ಪ್ರಯಾಣ ಮಾಡಬೇಕಾಗಿರುತ್ತದೆ. ಇನ್ನು ಹಲವಾರು ಮಹಿಳೆಯರಿಗೆ ಈ ಶಕ್ತಿ ಯೋಜನೆಯ ಮಾಹಿತಿ ತಿಳಿಯದೇ ಇರಬಹುದು. ಸ್ನೇಹಿತರೆ, ಈ ಎಲ್ಲಾ ಕಾರಣಗಳಿಂದ ಸರ್ಕಾರವು ಮಹಿಳೆಯರ ಸಬಲೀಕರಣಕ್ಕಾಗಿ ಜಾರಿಗೆ ತಂದಿರುವ ಶಕ್ತಿ ಯೋಜನೆಯನ್ನು ಹಲವಾರು ಮಹಿಳೆಯರು ಬಳಸಿಕೊಂಡಿಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ಬಾಧಕಗಳು ಇದ್ದರೂ ಸಹ ಈ ಶಕ್ತಿ ಯೋಜನೆಯ ಸಹಾಯವನ್ನು ಪಡೆದುಕೊಂಡು ಸುಮಾರು 500 ಕೋಟಿಗಿಂತಲೂ ಅಧಿಕ ಪ್ರಯಾಣ ಮಾಡಿದ ಮಹಿಳೆಯರು ಇದ್ದಾರೆ. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹಾಗೂ ಲಂಡನ್ ಬುಕ್ ಆಫ್ ವರ್ಲ್ಡ್ ಗೆ ದಾಖಲೆಯಾಗಿದೆ. ಈ ವಿಷಯದ ಕುರಿತು ಒಂದು ಪ್ರತ್ಯೇಕ ವಿಡಿಯೋ ಮಾಡಿರುವೆನು. ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ I card ನಲ್ಲಿ ನೀಡಿದ್ದೇನೆ, ನೀವು ಹೋಗಿ ವೀಕ್ಷಿಸಬಹುದು. ಸ್ನೇಹಿತರೆ, ಶಕ್ತಿ ಯೋಜನೆಯನ್ನು ಪಡೆಯದೇ ಇರಲು ಈಗ ನಾನು ಹೇಳಿದ ಹಲವಾರು ಕಾರಣಗಳಲ್ಲಿ ನಿಮಗೂ ಕಾರಣವಾಗಿದೆಯಾ? ನಾನು ಹೇಳಿದ ಮಾಹಿತಿಯು ನಿಮಗೆ ಸರಿ ಅಥವಾ ತಪ್ಪು ಎನಿಸಿದರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ಮಹಿಳೆಯರೇ, ನಾನು ಇಂದಿನ ವಿಡಿಯೋದಲ್ಲಿ ಹೇಳಿದ ಮಾಹಿತಿಯು ನೈಜವಾಗಿದ್ದು ನೀವು ಈ ಯೋಜನೆಯ ಲಾಭವನ್ನು ಪಡೆದುಕೊಂಡಿದ್ದೀರೇ ಅಥವಾ ಪಡೆದುಕೊಂಡಿಲ್ಲವೇ ಎಂಬುದನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯ ಸ್ನೇಹಿತರಿಗೂ ಶೇರ್ ಮಾಡಿ. ತಪ್ಪದೆ Poornima Kannada ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಆಸಕ್ತಿದಾಯಕ, ಕುತೂಹಲಕಾರಿ ಹಾಗೂ ಮಾಹಿತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.